ಇವತ್ತು ನಾನು ಸಿಂಪಲ್ಲಾದ ವೆಜಿಟೇಬಲ್ ಸಾಗು ಮಾಡ್ತಾಯಿದ್ದೀನಿ. ನಡೀರಿ ಶುರು ಮಾಡೋಣ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಹಾಯ್ ಫ್ರೆಂಡ್, ಇವತ್ತು ನಾನು ತರಕಾರಿ ಸಾಗು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ತರಕಾರಿಗಳು ಹುರುಳಿಕಾಯಿ ಹಸಿದು, ಬಟಾಣಿ, ಕ್ಯಾರೆಟ್, ಆಲೂಗೆಡ್ಡೆ, ಹೂಕೋಸು. ಇದನ್ನೆಲ್ಲ ಫಸ್ಟು ಒಂದು ಕುಕ್ಕರ್ಗೆ ಹಾಕಿ ವಿಷಲ್ ಮಾಡ್ಕೊಂಬಿಡೋಣ. ನಾನು ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟ್ ಆಲೂಗೆಡ್ಡೆ. ಇದೆಲ್ಲ ಒಂದು ವಿಷಲ್ ಆಗುವಷ್ಟರೊಳಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸಾಗುಗೆ ಮಸಾಲೆ ತಕ್ಕೊಳ್ತಿದ್ದೀನಿ ಫ್ರೆಂಡ್. ತೆಂಗಿನಕಾಯಿ 1 ಕಪ್ಪು, 1 ಸ್ಪೂನು ಗಸಗಸೆ, ಒಂದು 4 ಗೋಡಂಬಿ ನೆನೆಸಿಟ್ಟಿದ್ದೀನಿ. ಇಲ್ಲಿ ನೋಡಿ, 2 ಏಲಕ್ಕಿ, 1 ತುಂಡು ಚಕ್ಕೆ, 1-2 ಲವಂಗ ಇದೆ. ಇಲ್ಲಿ ಹಸಿ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದೆ, ಕೊತ್ತಂಬರಿ ಮತ್ತು ಕಡಲೆ, ಬಿಳಿ ಎಳ್ಳು ಎರಡೂ ಇದೆ ರುಬ್ಕೊಳ್ಳೋಕ್ಕೆ. ಇದನ್ನೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ ಇವಾಗ. ನೋಡಿ ಫ್ರೆಂಡ್, ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕಿತ್ತು, ನಾನು ಮರ್ತಿದ್ದೆ, ಹಾಕಿದ್ದೀನಿ, ಹೇಳೋದು ಮರ್ತಿದ್ದೆ. ನೀವು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಇದು ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಮತ್ತು ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಸ್ವಲ್ಪ ಸೋಂಪು ಒಗ್ಗರಣೆಗೆ. ಸಾಸಿವೆ ಏನು ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ಇವಾಗ ಸೋಂಪು ಸಿಡಿತಾ ಇದೆ, ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಫ್ರೈ ಆಗ್ತಿದೆ. ಬೇಕು ಅಂದವ್ರು ಸ್ವಲ್ಪ ತುಪ್ಪನೂ ಹಾಕ್ಕೊಬೋದು. ನಾನು ಇದಕ್ಕೆ ತುಪ್ಪ ಹಾಕಿಲ್ಲ, ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಲಾಸ್ಟಿಗೆ ತುಪ್ಪ ಹಾಕ್ತೀನಿ. ಇದನ್ನು ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಗೀ ರೈಸ್ ಜೊತೆ ಎಲ್ಲ ಸೈಡ್ಸ್ಗೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಸ್ವಲ್ಪ ರೆಡ್ ಆಗಿದೆ, ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಬೇಯಲಿ, ಲೈಟಾಗಿ ಉಪ್ಪು ಹಾಕಿರೋಣ. ಮತ್ತು ಮಸಾಲೆ ಜೊತೆನೂ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇವಾಗ ಟೊಮೊಟೊ ಬೇಯೋಕ್ಕೋಸ್ಕರ ನಾನು 1 ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ.
ಟೊಮೊಟೊ ಇವಾಗ ಬೆಂದಿದೆ, ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಈಗ ಅದು ಸ್ವಲ್ಪ ಮಸಾಲೆ ಬೇಯಲಿ, ಯಾಕಂದರೆ ಎಲ್ಲ ಹಸಿದೇ ರುಬ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಬೇಯಲಿ. ನೋಡಿ ಫ್ರೆಂಡ್, ಇದು ಮಸಾಲೆ ಬೆಂದಿದೆ. ಇದು ಆವಾಗಲೇ ನಾನು ಬೇಯಿಸಿಟ್ಕೊಂಡಿದ್ದ ತರಕಾರಿ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದೇ ವಿಷಲ್ ಮಾಡ್ಕೊಂಡಿದ್ದೆ. ಮತ್ತು ವಿಷಲ್ ಮಾಡಿ ಒಂದು 5 ನಿಮಿಷಕ್ಕೆ ಎತ್ತಿಬಿಡಿ ವಿಷಲು. ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಅವಶ್ಯಕತೆ ಅನಿಸುತ್ತೆ ಅಷ್ಟು ಹಾಕ್ಕೊಳ್ಳಿ. ಇದರಲ್ಲೇ ಒಂದು ತಪ್ಪಲೆ ತರಕಾರಿ ಆಗಿತ್ತು. ನಾನು ಇದರಲ್ಲಿ ಒಂದು ಮುಕ್ಕಾಲು ತಪ್ಪಲೆ ಅಷ್ಟು ನೀರು ಹಾಕ್ಕೊತಿದ್ದೀನಿ, ಯಾಕಂದರೆ ನಾನು ಬೇಯಿಸ್ಕೊಂಡಿದ್ದೆ ಕುಕ್ಕರಿಂದ, ಅದೇ ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಇವಾಗ ಸ್ವಲ್ಪ ಬೇಯಲಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಹಾಕಿದ್ದೀನಿ, ಇದು ಬೆಂದಮೇಲೆ ಮತ್ತೆ ಉಪ್ಪು ಹಾಕ್ತೀನಿ. ಲಾಸ್ಟು ಕೊತ್ತಂಬರಿ, ತುಪ್ಪ 1 ಸ್ಪೂನ್ ಹಾಕ್ತಿದ್ದೀನಿ ನಾನು. ನೋಡಿ, ರೆಡಿ ಇದೆ ಇವಾಗ, ಕಾಣಿಸ್ತಿದೆ ನಿಮಗೆ.